ನೀವು ನಂಬುವುದೇ ಇಲ್ಲ, ಹಸಿ ಆಲೂಗಡ್ಡೆಯಿಂದ ಇಷ್ಟು ಕುರುಕುರೆ ಅಂತ ರುಚಿಯಾದ ದೋಸೆ ಮಾಡಬಹುದೇ? ಬನ್ನಿ ಮಾಡೋಣ ಇವತ್ತು ಬಹಳ ಅಮೇಜಿಂಗ್ ರೆಸಿಪಿ. ನೀವು ತಿಂದ ನಂತರ ವಾವಾ ಮಾಡ್ತಲೇ ಇರ್ತೀರಾ. ನೀವು ಹಿಂದೆ ಎಲ್ಲೂ ತಿನ್ನದೇ ಇರಬಹುದು ಅಥವಾ ಈ ತರ ತಿಂದೇ ಇಲ್ಲ. ಕೊನೆಯವರೆಗೂ ವಿಡಿಯೋ ಅನ್ನು ನೋಡಿ, ನೋಡಿದ ತಕ್ಷಣ ಮಾಡೋದಕ್ಕೆ ಓಡಿ ಹೋಗ್ತೀರಾ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಆಲೂಗಡ್ಡೆಯಿಂದ ದೋಸೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ, ಅದಕ್ಕೆ 1 ಕಪ್ ರವಾ, ಆಮೇಲೆ 1 ಕಪ್ಪು ಮೊಸರು. ನೋಡಿ, ನಾನು 2 ಹಸಿ ಆಲೂಗಡ್ಡೆನ ತಗೊಂಡಿದ್ದೀನಿ. ಅದನ್ನು ಸಣ್ಣಗೆ ಹೆಚ್ಚಿ ನೀರಲ್ಲಿ ಇಟ್ಟಿದ್ದೀನಿ ಉಪ್ಪು ಹಾಕಿ, ಯಾಕಂದ್ರೆ ಕಪ್ಪಾಗತ್ತಲ್ಲ ಅದಕ್ಕೆ. ಈ ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡ್ ಬರೋಣ. ನೋಡಿ, ನಾನು ಗ್ರೈಂಡ್ ಮಾಡ್ಕೊಂಡ್ ಬಂದೀನಿ, ಈ ತರ ಇರಬೇಕು. ನಾನು ಒಂದು ಪಾತ್ರೆಯಲ್ಲಿ ತಕ್ಕೊಂತೀನಿ. ಉಳಿದಿರೋ ಆಲೂಗಡ್ಡೆನೂ ಸಹ ಗ್ರೈಂಡ್ ಮಾಡ್ಕೊಂಡ್ ಬರೋಣ. ಸ್ವಲ್ಪ ನೀರ್ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಹಾಗೆ ಮಿಕ್ಸರ್ ಜಾರಲ್ಲಿ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಆಲೂಗಡ್ಡೆ ಏನಾದ್ರು ಪೀಸಸ್ ಉಳಿದಿದ್ರೆ ಅದನ್ನ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳಿ ಚೆನ್ನಾಗಿ. ಇವಾಗ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಇದ್ರೊಳಗೆ ಹಿಟ್ಟೊಳಗೆ ಹಾಕ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ 5 ನಿಮಿಷ ಸೈಡ್ಗಿಡಿ, ಅಂದ್ರೆ ರವಾ ಎಲ್ಲ ನೆನಿಬೇಕಲ್ವಾ ಅದಕ್ಕೆ. ಮಿಕ್ಸಿ ಜಾರ್ ತೊಳ್ಕೊಂಡು ತಗೊಂಡಿದ್ದೀನಿ. ಒಂದ್ ಸ್ವಲ್ಪ ಪುಟಾಣಿ, 4 ಎಸಳು ಬೆಳ್ಳುಳ್ಳಿ, 2 ಹಸಿಮೆಣಸಿನಕಾಯಿ, ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು, ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರ್ ಹಾಕಿ ಮಿಕ್ಸಿ ಹಾಕೊಳ್ಳಿ. ನಿಮ್ಮ ಹತ್ರ ಕೊತ್ತಂಬರಿ ಇದ್ರೆ ಅದನ್ನು ಹಾಕೊಳ್ಳಿ, ನನ್ನ ಹತ್ರ ಇಲ್ಲ. ಸೈಡ್ ಒಂದ್ ಬೌಲಲ್ಲಿ ತಕೊಂಡ್ಬಿಡೋಣ. ಒಗ್ಗರಣೆ ಹಾಕೋಣ ಬನ್ನಿ. ಗ್ಯಾಸ್ ಮೇಲೆ ಪ್ಯಾನ್ ಇಟ್ಕೊಂಡಿದ್ದೀನಿ, ಅದರಲ್ಲಿ 1 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಮತ್ತೆ ಜೀರಿಗೆ, ಆಮೇಲೆ ಹಿಂಗು, ಸ್ವಲ್ಪ ಕಡಲೆಬೇಳೆ ಇದ್ರೆ ಹಾಕೊಳ್ಳಿ. ನಾನು ಉದ್ದಿನಬೇಳೆ ಹಾಕ್ತಾ ಇದ್ದೀನಿ, ನನ್ನ ಕಡೆ ಇಲ್ಲ ಕಡಲೆಬೇಳೆ. ಸ್ವಲ್ಪ ಕರಿಬೇವು, ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಇವಾಗ ಈ ಬೌಲಲ್ಲಿ ಒಗ್ಗರಣೆ ಹಾಕ್ಬಿಟ್ರೆ ಆಯ್ತು. ನೋಡಿ, ರವಾ ಎಲ್ಲ ನೆಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ತರ ಬರಬೇಕು, ಜಾಸ್ತಿ ದಪ್ಪನೂ ಇರಬಾರ್ದು, ಜಾಸ್ತಿ ತಳ್ಳಗೇನೂ ಇರಬಾರ್ದು. ನೋಡಿ, ಹಂಚು ಜಾಸ್ತಿ ಬಿಸಿ ಇರಬಾರ್ದು. ಲೋ ಫ್ಲೇಮ್ ಅಲ್ಲಿ ಇಟ್ಟು ಒಂದು ಸ್ಪೂನ್ ತಗೊಂಡು ಅಗ್ಲ ಮಾಡೋಣ dosa ತರ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗಾಯ್ತಂತ ಕಮೆಂಟ್ ಮೂಲಕ ತಿಳಿಸಿ. ಮೇಲೆ ಎಲ್ಲ ಡ್ರೈ ಆದ್ಮೇಲೆ ಸ್ವಲ್ಪ ತುಪ್ಪ ತಗೊಂಡು ಈ ತರ ಸರ್ವಿಬೇಕು, ಅಂದ್ರೆ ಚೆನ್ನಾಗಿ ಕ್ರಿಸ್ಪಿ ಆಗತ್ತೆ. ನೋಡಿ, ಈ ತರ ಬಂದ್ರೆ ಸಾಕು. ಇವಾಗ ತಕ್ಕೊಂಡ್ಬಿಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಮಸಾಲೆ ದೋಸೆ ತರ ಮಾಡೋಣ ಬನ್ನಿ. ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ, ನೀವು ಸ್ಕಿಪ್ ಕೂಡ ಮಾಡ್ಬೋದು. 1 ಚಮಚ ಉದ್ದಿನ ಬೇಳೆ, ನಿಮ್ಮ ಹತ್ರ ಕಡಲೆಬೇಳೆ ಇದ್ರೆ ಹಾಕೊಳ್ಳಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಪುಟಾಣಿ, ಇದು ಆಪ್ಷನಲ್ಲು, ನಿಮಗೆ ಬೇಕಾದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಜಾಸ್ತಿ ಬೇಯಿಸಕ್ ಹೋಗ್ಬೇಡಿ. 2 ಕಡ್ಡಿ ಕರಿಬೇವು, ಒಂದು ಈರುಳ್ಳಿನ ಕಟ್ ಮಾಡಿ ಹಾಕೊಂತ ಇದ್ದೀನಿ. ಸಾಫ್ಟ್ ಆಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡಿ. ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡಬೇಡಿ, ಅದು ಸ್ವಲ್ಪ ಸಾಫ್ಟ್ ಆಗ್ಬೇಕಷ್ಟೇ. ಅಲ್ಲಿವರೆಗೂ ಫ್ರೈ ಮಾಡಿ ಅಷ್ಟೇ ಸಾಕು. ಹೆಸರು ಬೆಳ್ಳುಳ್ಳಿ ನಿಮಗೆ ಇಷ್ಟ ಆದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ. ಸ್ವಲ್ಪ ಅರಿಶಿನ, ಆಮೇಲೆ 1 ಟೀ ಸ್ಪೂನು ಖಾರದ ಪುಡಿ. ಇದರಲ್ಲಿ ಮರೆತು ಕೂಡ ಮಸಾಲೆ ಎಲ್ಲ ಹಾಕಬೇಡಿ, ಎರಡೇ ಸಾಕು. ಆಮೇಲೆ ಚಟ್ಪಟ ಬೇಕಂದ್ರೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ. ಇವಾಗ ಮಿಕ್ಸ್ ಮಾಡಿ.
ಇದು ಆರಿದ್ಮೇಲೆ ಗ್ರೈಂಡ್ ಮಾಡ್ಕೊಳ್ಳಿ. ಈ ಥರ ತರಿ ತರಿ ಆದರೆ ಸಾಕು. ಇವಾಗ ದೋಸೆ ಮಾಡೋಣ. ಇವಾಗ ಪ್ಯಾನ್ ಬಿಸಿಯಾಗಿದೆ ನೋಡಿ, ಈ ಥರ ಮುಟ್ಟಬೇಕು. ಮುಟ್ಟಿದ್ರೆ ಸ್ವಲ್ಪ ಬೆಚ್ಚಗೆ ಅನ್ಸ್ಬೇಕು, ಅಲ್ಲಿವರೆಗೂ ಇರಬೇಕು. ಇವಾಗ ದೋಸೆ ಬ್ಯಾಟರ್ನ ಹಾಕ್ಕೊಳೋಣ. ನೋಡಿ, ನಾನು ಹಾಕ್ತಾ ಇದ್ದೀನಿ. ಈ ಥರ ಅಗಲ ಮಾಡ್ಕೊಳ್ಳಿ. ಗ್ಯಾಸ್ ಫ್ಲೇಮು ಸ್ಲೋ ಅಲ್ಲೇ ಇಡಿ. ಇವಾಗ ತುಪ್ಪ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ. ತುಂಬ ಚೆನ್ನಾಗಾಗತ್ತೆ, ಒಂದ್ಸಲ ಟ್ರೈ ಮಾಡಿ. ನಾನು ಆಗಲೇ ಮಸಾಲೆ ರೆಡಿ ಮಾಡಿದ್ನಲ್ಲ, ಅದನ್ನು ಒಂದು ಸೈಡ್ ಹಚ್ಕೊಂಡಿದ್ದೀನಿ. ಒಂದು ಸೈಡ್ ಆಲೂಗಡ್ಡೆ ಪಲ್ಯ ಕೂಡ ಇಟ್ಕೋಬಹುದು. ತುಂಬ ಟೇಸ್ಟಿ ಆಗತ್ತೆ. ಇವಾಗ ತೆಗೆಯೋಣ. ತುಂಬ ಟೇಸ್ಟಿ ಆಗತ್ತೆ ಈ ಥರ ಮಾಡಿದರೆ. ಒಂದ್ಸಲ ಟ್ರೈ ಮಾಡಿ ಹೇಗಾಯ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಇನ್ನೊಂದು ಮಾಡಿ ತೋರಿಸ್ತೀನಿ ಇದೇ ಥರ. ಸ್ವಲ್ಪ ಬಿಸಿ ಆದರೆ ನೀರು ಚುಮುಕ್ಸಿ ಅದನ್ನು ಒರೆಸ್ಬೇಕು. ಆಮೇಲೆ ಲೋ ಫ್ಲೇಮಲ್ಲೇ ಇಟ್ಟು ಇವಾಗ ದೋಸೆ ಬ್ಯಾಟ್ರನ್ನ ಹಾಕೋಣ. ಎಲ್ಲ ಕಡೆ ತಿರ್ಗಿ ಸ್ಪ್ರೆಡ್ ಮಾಡಿ ಅದು ಮೇಲೆ ಎಲ್ಲ ಒಣಗಿದ ಮೇಲೆ ಸ್ವಲ್ಪ ತುಪ್ಪ ಹಚ್ಚಿ ಸೈಡೆಲ್ಲ ಸ್ವಲ್ಪ ಕೆಂಪು ಕೆಂಪಗಿರಬೇಕು. ನಿಮಗೆ ಕ್ರಿಸ್ಪಿ ಬೇಡ ಅಂದರೆ ಈ ಥರ ಇದ್ರೆ ಸಾಕು. ನೋಡಿ, ನಾನು ಸೈಡು ಮಸಾಲೆ ಹಾಕ್ತೀನಿ ಮತ್ತೆ. ನೋಡಿ, ಈ ಥರ ಮಾಡಿದರೆ ತುಂಬ ಟೇಸ್ಟಿ ಆಗತ್ತೆ. ನಾವು ಇದಕ್ಕೆ ಈನೋ, ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಏನು ಹಾಕಿಲ್ಲ. ತುಂಬ ಈಸಿಯಾಗಿ ಆಗತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗಾಯ್ತಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching my video.